ಜೊತೆ ನಡಿ, ಹೇಳಿ ಇವಾಗ ಅದೇನ್ ಕತೆ ಹೇಳ್ತೀಯೋ ನಿನ್ ಕತೆನ ಹೇಳು. ನನಗೆ ಹೆಚ್ಚು ದಿನ ನಾಟಕ ಆಡೋದಕ್ಕೆ ಬರೋದಿಲ್ಲ ಅಕ್ಕ. ಹೇಗೋ ನಿಮಗ್ ಗೊತ್ತಾಗಿದೆ, ಎಲ್ಲ ಸತ್ಯನೂ ನಿಮ್ಮ ಹತ್ರ ಹೇಳ್ಬಿಡ್ತೀನಿ. ಆಗಿದ್ದಾಗ್ಲಿ, ಸಾಯ್ಬೇಕು ಅಂತ ಹೊರಟೋಳ್ನ ಬದುಕ್ಸಿ ಮನೆಗೆ ಕರ್ಕೊಬಂದು ಊಟ ಹಾಕ್ತಿದ್ದೀರಾ, ಆಶ್ರಯ ಕೊಡ್ತಾ ಇದ್ದೀರಾ. ನಿಮ್ಮ ಹತ್ರ ಹೇಳಿಲ್ಲ ಅಂತಂದ್ರೆ ಆ ದೇವ್ರು ಕೂಡ ಮೆಚ್ಚೋದಿಲ್ಲ ಅಕ್ಕ. ಸಾಕ್ ಸಾಕು, ಇನ್ನು ಎಷ್ಟು ನಾಟಕ ಮಾಡ್ತೀಯಾ? ಯಾವ್ದು ನಾಟಕ ಯಾವ್ದು ನಿಜನೋ ನನಗಂತೂ ಒಂದು ತಿಳಿತಾ ಇಲ್ಲ. ಇಲ್ಲ ಅಕ್ಕ, ಇವಾಗ ನಾನು ಖಂಡಿತವಾಗ್ಲೂ ನಾಟಕ ಮಾಡ್ತಾ ಇಲ್ಲ. ನಾನು ಸತ್ಯನೇ ಹೇಳ್ತಾ ಇದ್ದೀನಿ ಅಕ್ಕ, ಸತ್ಯನೇ ಹೇಳ್ತಾ ಇದ್ದೀನಿ. ಅದು ಅದು ಏನಾಯ್ತಂದ್ರೆ, ನಮ್ಮ ಊರು ಹೊಸಳ್ಳಿ ಅಂತ. ನಮ್ಮ ಮನೇಲಿ ನಾನು ನಮ್ಮ ಅಜ್ಜಿ ಇಬ್ಬರೇ ಇದ್ದಿದ್ದು. ನಾನು ತುಂಬಾ ಚಿಕ್ಕವಳಿರುವಾಗ್ಲೇನೆ ನಾನು ನಮ್ಮ ಅಜ್ಜಿ ಸಿಕ್ಕದ್ನಂತೆ. ಯಾವುದೋ ಜಾತ್ರೆನಲ್ಲಿ ಸಿಕ್ಕದೆ ಅಂತ ಹೇಳಿದ್ರು. ನಮ್ಮ ಅಜ್ಜಿಗೆ ಒಬ್ರು ಮಗ ಇದ್ರು, ಅವರು ತುಂಬಾ ಒಳ್ಳೆಯವರು. ಅವರನ್ನ ನಾನು ಅಪ್ಪಾಜಿ ಅಂತ ಕರೀತಾ ಇದ್ದೆ. ನಮ್ಮ ಅಪ್ಪಾಜಿಗೆ ನಾನಂದ್ರೆ ತುಂಬಾ ಇಷ್ಟ. ಸಾಕ್ ಮಗಳನ್ನ ಸ್ವಂತ ಮಗಳ ತರ ನೋಡ್ಕೋತಾ ಇದ್ರು. ಆದ್ರೆ ಆದ್ರೆ ನಮ್ಮಮ್ಮ ಮಾತ್ರ ಮಲ್ತಾಯಿ ತರನೇ ಇರೋರು. ಸ್ವಂತ ಮಗಳು ಅಂತ ಅನ್ಕೊಳ್ಳೇ ಇಲ್ಲ. ಒಂದಿನ ನಮ್ಮ ಅಪ್ಪಾಜಿ ನನ್ ಮದ್ವೆ ಮಾಡ್ಬೇಕು ಅಂತ ಮಾತಾಡ್ತಾ ಇದ್ರು ನಮ್ಮ ಅಜ್ಜಿ ಹತ್ರ. ಅಪ್ಪಣ್ಣ, ನಮ್ಮ ಪ್ರಿಯಂಗೆ ಮದ್ವೆ ಮಾಡೋಣ ಕಣ, ನಿನ್ ಮದ್ವೆ ವಯಸ್ಸು ಬಂತಲ್ಲಪ್ಪ. ಹೆಣ್ಮಕ್ಳಿಗೆ ಯಾವ್ಯಾವ ವಯಸ್ಸಿನಾಗ ಮದ್ವೆ ಮಾಡ್ಬೇಕು ಮಾಡ್ಬೇಕು ಕಣಪ್ಪ. ನೋಡು ನಮ್ಮ ಮಗ ನೋಡ್ ನೋಡ್ತಾನೆ ಬೆಳೆದ್ ನಿಂತ್ಬಿಡ್ತು.
ಹ್ಞೂನಮ್ಮ, ನಾನು ಇವತ್ತೇ ಯಾವ್ದನ ಗಂಡೈತ ಅಕ್ಕಪಕ್ಕದ ಊರಾಗೆ ಅಂತ ವಿಚಾರಿಸ್ತೀನಿ ಹೇಳಮ್ಮ.
ಅಪ್ಪಾಜಿ, ನನ್ ಮದ್ವೆಗೆ ಏನಪ್ಪಾಜಿ ಅರ್ಜೆಂಟು? ತಂಗಿ ಮದ್ವೆ ಆಗ್ಲಿ ಮೊದ್ಲು.
ಏ ಸುಮ್ಮನಿರಮ್ಮ ಪ್ರಿಯ, ದೊಡ್ಡ ಮಗಳು ನೀನಿರುವಾಗ ಚಿಕ್ಕ ಮಗ್ಳಿಗೆ ಮದುವೆ ಮಾಡೋಕ್ಕಾಗುತ್ತೇನಮ್ಮ? ಊರ್ ಜನ ಏನಂತಾರೆ ಹೇಳು. ನೀನ್ ನನ್ನ ಸಾಕಿದ ಮಗಳೇ ಇರ್ಬೋದು, ಆದ್ರೆ ನೀನ್ ನನ್ನ ಸ್ವಂತ ಮಗಳಿದ್ದಂಗೆ ಕಣಮ್ಮ. ನೀನ್ ಸಾಕಿದ ಮಗಳು ಅಂತ ನಾನು ಯಾವತ್ತಾದ್ರೂ ಅನ್ಕೊಂಡಿದ್ದೀನ? ಯಾವತ್ತಾದ್ರೂ ಹಂಗೆ ಭೇದ ಭಾವ ಮಾಡಿದ್ದೀನ ನಿಮ್ಮಿಬ್ರಿಗೂ?
ಇಲ್ಲ ಅಪ್ಪಾಜಿ, ನಾನು ಹಂಗೆ ಹೇಳಲಿಲ್ಲ. ಆದ್ರೆ ತಂಗಿಗೆ ಮೊದಲು ಮಾಡಿದ್ರೆ ಚೆನ್ನಾಗಿತ್ತೇನೋ. ನೀವು ಕೂಟಿ ಕೂಡಿಟ್ಟಿರೋ ಹಣ ಎಲ್ಲ ನನ್ನ ಮದ್ವೆಗೆ ಖರ್ಚಾಗ್ಬಾರ್ದಲ್ವಾ ಅಪ್ಪಾಜಿ? ಹ್ಞೂ, ಮತ್ತೆ ನಿನಗೆ ಅರ್ಥ ಆಗ್ದಿರೋ ವಿಷಯ ಈ ಮೂದೇವಿಗೆ ಅರ್ಥ ಆಯ್ತಲ್ಲ. ಅಬ್ಬಬ್ಬಬ್ಬ, ಅಮ್ಮ ಮಗ ಇಬ್ರು ಮಾತೆತ್ತಿದ್ರೆ ಸಾಕು, ನಮ್ ಪ್ರಿಯ ನಮ್ ಪ್ರಿಯ ಹಂಗಿರ್ಬೇಕು ಹಿಂಗಿರ್ಬೇಕು, ಹಂಗ್ ಮಾಡೋಣ ಹಿಂಗ್ ಮಾಡೋಣ ಅವಳಿಗೆ. ಇವಾಗ ಹೊಲ್ಟವ್ರಾಲೆ ಮದುವೆ ಮಾಡಕ್ಕೆ ಅಂತ ಕೂಡಿಟ್ಟಿರೋ ಹಣನೆಲ್ಲ ತಗೊಂಡೋಗ ಮದುವೆ ಸುರಿದ್ರೆ ನನ್ನ ಮಗಳ ಗತಿ ಏನು? ಕೂಡಿಟ್ಟಿರೋ ಹಣ ಎಲ್ಲ ಈ ಬೀದಿ ಬಿಕಾರಿ ಅನಾಥೆ ಖರ್ಚು ಮಾಡ್ಬಿಟ್ರೆ ನನ್ ಗತಿ ಏನು, ನನ್ನ ಮಗಳ ಗತಿ ಏನು? ನನ್ನ ಮಗಳಿಗೆ ಮದುವೆ ಎಲ್ಲಿಂದ ಮಾಡ್ಲಿ ನಾನು?
ಲೇ ಮಾದೇವಿ, ಹಂಗಂತ ದೊಡ್ಡ ಮಗ್ಳಿಗೆ ಬಿಟ್ಟು ಚಿಕ್ಕ ಮಗ್ಳಿಗೆ ಮದುವೆ ಮಾಡೋಕ್ಕಾಗ್ತದೇನೆ?
ಅಬ್ಬಬ್ಬಬ್ಬ, ಯಾರಪ್ಪ ನಿನ್ ದೊಡ್ಡ ಮಗಳು? ನಮಗಿರೋದು ಒಬ್ಳೇ ಮಗಳು. ದೊಡ್ಡ ಮಗಳಂತೆ ದೊಡ್ಡ ಮಗಳು, ಎಲ್ಲೋ ಬೀದಿಲಿ ಬಿದ್ದಿದ್ದವಳನ್ನ ಕರ್ಕೊ ಬಂದ್ಬಿಟ್ಟು ಇಷ್ಟು ವರ್ಷ ಅವಳಿಗೆ ಅನ್ನ ಹಾಕಿರೋದೇ ಹೆಚ್ಚು, ಜೊತೆಗೆ ಇವಾಗ ಮದುವೆ ಬೇರೆ ಮಾಡ್ಬೇಕಾ? ಇಲ್ಲೇ ಕೆಲಸ ಕೆಲಸ ಮಾಡ್ಕೊಂಡು ಬಿದ್ದಿರಿ ಬಿಡು, ಆ ಮುಖಕ್ಕೆ ಮದುವೆ ಬೇರೆ ಕೇಡು. ನನಗೆ ಅವೆಲ್ಲ ಗೊತ್ತಿಲ್ಲ. ಆ ಮೂದೇವಿಗೆ ಮದ್ವೆಗಿದ್ವಿ ಅಂತ ಅನ್ಕೊಂಡು ಇರೋ ದುಡ್ಡೆಲ್ಲ ಖರ್ಚು ಮಾಡ್ದೆ ನೀನು. ನಾನು ನಾನು ಮನುಷ್ಯಲಾಗಿರೋದಿಲ್ಲ. ನಿಂದೇನೇ ದುಡ್ಡಿರ್ಲಿ ಆಸ್ತಿ ಪಾಸ್ತಿ ಇರ್ಲಿ ಎಲ್ಲ ನನಗೆ ನನ್ನ ಮಗಳಿಗೆ. ಇಬ್ರು ಬಿಟ್ಟು ಬೇರೆ ಯಾರಿಗಾನ ಕೊಟ್ಟೆ ನೋಡು, ಗ್ರಾಚಾರ ನೆಟ್ಗಿರಕಿಲ್ಲ ಆಮೇಲೆ.
ಅದ್ಯಾಕೆ ಮಾದೇವಿ ಹಂಗಂತೀಯ ನೀನು? ಹೊಟ್ಟೆಲ್ ಹುಟ್ಟಿದ್ರೆ ಮಾತ್ರ ಮಕ್ಕಳ? ಯಾಕೆ ಇಷ್ಟು ವರ್ಷ ಸಾಕಿಲ್ವಾ? ನಮ್ಮ ಮನೆಗೆ ಜೀವನೇ ತೇದೋಳ್ ಪಾಪ, ಅಷ್ಟು ಕೆಲಸ ಮಾಡ್ಸಿದ್ಯಾ ಹುಡುಗಿ ಕೈಲಿ. ಇವಾಗ ನೋಡಿದ್ರೆ ಮದ್ವೆನೂ ಬೇಡ ಅಂತ ಅಂತಿದ್ಯಾ. ವಯಸ್ಸಿಗೆ ಬಂದಿರೋ ಹುಡುಗಿನ ಮನೇಲಿ ಎಷ್ಟು ದಿನ ಅಂತ ಇಟ್ಕೊಳಕ್ಕಾಗ್ತದೆ? ಆ ಹುಡುಗಿಗೂ ಪಾಪ ಆಸೆ ಗೀಸೆ ಇರೋದಿಲ್ವಾ? ಮದುವೆ ಮಾಡ್ಕೋಬೇಕು, ನನಗೂ ಒಂದು ಸಂಸಾರ ಬೇಕು ಅಂತ. ನಿನ್ ಮಗಳಿಗೆ ಮಾತ್ರನೇನಾ ಜೀವನ ಇರೋದು, ಅವಳಿಗಿಲ್ವಾ? ನೋಡು ಮುದ್ಕಿ, ಇದು ನಂದು ನನ್ನ ಗಂಡಂದು ವಿಷಯ. ನೀನ್ ಯಾಕೆ ಮಧ್ಯದಲ್ಲಿ ಬತ್ಯಾ? ನಿನ್ಗೂ ಇದಕ್ಕೂ ಸಂಬಂಧ ಇಲ್ಲ. ಮೂಲೆಯಲ್ಲಿ ಒಂದ್ ಕಡೆ ಬಿದ್ದಿರ್ತೀಯಾ, ಬಿದ್ದಿರು. ಹೋಗ್ಲಿ ಪಾಪ, ಮುದ್ಕಿ ವಯಸ್ಸಾಗೈತೆ ಅನ್ಬಿಟ್ಟು ಮೂರ ತೂಟ ಹಾಕ್ತಿದ್ದೀನಲ್ಲ, ಬಿಟ್ಟಿಯಾಗಿ ಕೂಳು ಹೊಟ್ಟೆಗೆ ಹೋಗ್ತದಲ್ಲ, ಅದಕ್ಕೆ ಅದಕ್ಕೆ ಇಷ್ಟೊಂದೆಲ್ಲ ಮಾತಾಡ್ತಿದ್ದೀನಿ ನೀನು ಅವಳ ಪರ. ಅಮ್ಮ ಅಮ್ಮ ಅಮ್ಮ, ಏನು ಅನ್ಬೇಡಿ ಅಮ್ಮ, ಅಜ್ಜಿಗೆ ಏನು ಅನ್ಬೇಡಿ. ನನಗೆ ಮದ್ವೆನೂ ಬೇಡ, ಏನೂ ಬೇಡ. ನಾನು ಹಿಂಗೆ ಇಲ್ಲೇ ಕೆಲಸ ಮಾಡ್ಕೊಂಡಿರ್ತೀನಿ ಅಮ್ಮ, ನೀವು ಹೇಳ್ದಂಗೆ ಕೇಳ್ಕೊಂಡಿರ್ತೀನಿ. ಜಗಳ ಮಾಡಬೇಡಿ ಅಮ್ಮ.
ಅಮ್ಮ ಪ್ರಿಯಾ, ಸುಮ್ಮನಿರಮ್ಮ ನೀನು. ನಾನು ನಿನಗೆ ಮದುವೆ ಮಾಡೇ ಮಾಡ್ತೀನಿ. ಅದ್ ಯಾರು ತಡಿತಾರೋ ನಾನು ನೋಡ್ತೀನಿ.
ಹ್ಞೂ ಮಾಡ್ತೀಯ ಮಾಡ್ತೀಯ, ಅವಳೇ ಬೇಡ ಅಂತ ಅಂತವಳೆ, ನಿಂದೊಳೆ. ಮದುವೆ ಮಾಡ್ಕೊಂಡು ಯಾರ ಮನೆ ಉದ್ಧಾರ ಮಾಡ್ಬೇಕಂತ ಅವಳೆ ಅವಳು? ಯಾರ ಮನೆ ಉದ್ಧಾರ ಆಗಲ್ಲ. ಅವಳು ಇಟ್ಟು ಅವಳು ಕಾಲಿಟ್ಟು ಮನೆನೇ ಸರ್ವನಾಶ. ನನ್ನ ಮನೆನ ಹಾಳು ಮಾಡಿ ಬೆಂಕಿ ಇಕ್ಕಿದ್ಲು. ಇಷ್ಟೊತ್ತಿಗೆ ಯಾವತ್ತೂ ಉದ್ಧಾರ ಆಗಬೇಕಿತ್ತು. ಇರ ಬರೋದೆಲ್ಲ ಕಳ್ಕೊಂಡ್ವಿ. ಎಲ್ಲ ಈ ದರಿದ್ರದೋಳು ನಮ್ಮ ಮನೆ ಕಾಲಿಟ್ಟ ಮೇಲೆ ಹಿಂಗೆಲ್ಲ ಆಗಿದ್ದು. ಇಷ್ಟೊತ್ತಿಗೆ ಎಷ್ಟು ದೊಡ್ಡ ಶ್ರೀಮಂತ ಆಗ್ಬೇಕಿತ್ತು ನಾವು. ಅದ್ಯಾವ್ದೋ ಜಾತ್ರೆನಾಗ ಸಿಕ್ಕಿದ್ಲು ಅಂತ ಕರ್ಕೊಂಡು ಸೀದಾ ನೆಟ್ಟಗೆ ನಮ್ಮ ಮನೆಗೆ ಬಂದ್ಬಿಟ್ರಲ್ಲ. ಅಲ್ಲೇ ಬಿಟ್ಟು ಬರೋದು, ಇಲ್ಲ ಪೊಲೀಸ್ ಸ್ಟೇಷನ್ ಹತ್ರ ಬಿಟ್ಟು ಬರೋದು, ಇಲ್ಲ ಅನಾಥಾಶ್ರಮಗಳು ಅಷ್ಟೊಂದು ಬಿದ್ದವಲ್ಲ, ಅಲ್ಲೇ ಬಿಟ್ಟು ಬಂದಿದ್ರೆ ಏನಾಗ್ತಿತ್ತು ನಿಮ್ಗೆ? ಹಾಳಾದವಳು ಬಂದು ಇಲ್ಲೇ ಒಕ್ಕರ್ಸ್ಕೋಬೇಕಿತ್ತ. ಆಯ್ತಾಯ್ತು ಹೋಗೆ, ಎಷ್ಟು ಮಾತಾಡ್ತೀಯ ನೀನು? ಹ್ಞೂ ಮುದ್ಕಿ ಹಿಂಗೆ ಮಾತಾಡ್ತೀರಿ ನೀನು ಅವ್ಳ ಕಡೆ ಕೊಯ್ಸ್ಕೊಂಡು ನೋಡ ಮೇಲೆ ಕೂಳಿಲ್ದಂಗೆ ಮಾಡ್ಕತ್ಯಾ. ಆಯ್ತಾಯ್ತು ಹೋಗೆ, ಇವಳು ಕೂಳಾಕಿಲ್ಲ ಅಂತಂದ್ರೆ ನಾನು ಹೊಟ್ಟೆಗೆ ಊಟನೇ ಸೇರೋದಿಲ್ಲ. ಯಾರು ಪಾಪ ಅಕ್ಕಪಕ್ಕದವ್ರು ಯಾರು ಕೊಡೋದಿಲ್ಲ ಅಂತ ಅನ್ಕೊಂಡಿದ್ಯಾ? ನಿಂತರ ಕಟ್ಟಕ್ ಮನಸ್ನವರು ಈ ಊರಾಗ ಯಾರು ನೋಡಿಲ್ಲವ. ನನ್ ಗಂಡದೊಂಚೂರು ಪೆನ್ಷನ್ ಬರ್ತದೆ ಸಾಕ್ ನಂಗೆ, ಅದೇ ಅದ್ರಾಗೇನೆ ಮದ್ವೆ ಮಾಡ್ತೀನಿ. ಓ ಪೆನ್ಷನ್ ದುಡ್ಡು, ಪೆನ್ಷನ್ ದುಡ್ಡಲ್ಲಿ ಮಾಡ್ತೀಯ ಮುದ್ಕಿ ಮದ್ವೆನಾ? ಯಾವ ಪೆನ್ಷನ್ ದುಡ್ಡಾಗ ಮಾಡ್ತೀಯ ನೀನು? ಹಾ, ಬಿಟ್ಟಿಯಾಗಿ ಕೂಳಾಕಿಲ್ವಾ ಇಷ್ಟಿನ? ಇರಕ್ ಆಶ್ರಯ ಕೊಟ್ಟಿಲ್ವ ನಮ್ಮ ಮನೆನಾಗೆ? ಅದಕ್ಕೆ ನೀನು ಬಾಡಿಗೆ ತರ ಕಟ್ಟಬೇಕು ಅದನ್ನ. ಅಬ್ಬಬ್ಬಬ್ಬ, ಮುದ್ಕಿ ಏನ್ ಪಿಲಾನ್ ಮಾಡ್ಬಿಟ್ಟವಳೆ ಅಂತ. ಹ್ಮ್ ಹ್ಮ್ ನಿನ್ ಪೆನ್ಷನ್ ದುಡ್ಡೆಲ್ಲ ನಿನ್ನ ಅಕೌಂಟ್ಗೆ ಹೋಗ್ತಿಲ್ಲ, ಎಲ್ಲ ನನ್ನ ಅಕೌಂಟಿಗೆ ಬರ್ತೈತೆ, ನನ್ನ ಅಕೌಂಟ್ಗೆ. ಅದ್ ಹೆಂಗ್ ತಗೊಬಿಡ್ತೀಯ ನೀನು? ಥು, ನಾನಿಟ್ಟೋಳು ಅದನ್ನು ಬಿಟ್ಟಿಲ್ಲ. ಹ್ಮ್ ಬಿಟ್ಬಿಡ್ತಾರೆ ಬಿಟ್ಬಿಡ್ತಾನೆ ನಿನಗೆ. ನನಗೆ ಗೊತ್ತು ಇಂಥ ಕೆಲಸ ಏನಾರ ಮಾಡ್ತೀಯ ನೀನು ಅಂತಾನೆ. ಅದಕ್ಕೇನೆ ಎಲ್ಲ ನನ್ನ ಅಕೌಂಟ್ಗೆ ಹಾಕ್ಸ್ಕೊಂಡಿರೋದು. ಏನಿಲ್ಲ ನಿಂತವ ಖಾಲಿ ಚಿಪ್ಪು. ಅಯ್ಯೋ ಬಾರ್ ಮಮ್ಮಿ, ಇವ್ರ ಹತ್ರ ಏನ್ ಮಾತಾಡೋದು? ಏ ಸುಮ್ಮನಿರ ಪುಟ್ಟಿ ನೀನು. ಇವ್ರನ್ನೆಲ್ಲ ಹಂಗೆ ಬಿಟ್ರೆ ನಮ್ಮ ಮನೆನ ಹಾಳು ಮಾಡಿ ಬೆಂಕಿ ಇಟ್ಬಿಡ್ತಾರೆ. ಅದು ಅವಳು ಅವಳು ನಿಂತೋಳಲ್ಲ ಅವಳಲ್ಲಿ, ಅವಳೇ ಅವಳೇ ಕಾರಣ ಇದಕ್ಕೆಲ್ಲ. ನಿಂತಿರೋದು ನಿಂತಿರೋದು. ಏ ಮೂದೇವಿ, ನೀನ್ ನಿಂತ್ಕೊಂಡು ನೀನ್ ಏನ್ ಮಾಡ್ತೀಯ? ನಡಿ ನಡಿ, ಕೊಡ್ಕೆ ಕ್ಲೀನ್ ಮಾಡಿ ನಡಿ. ಅಬ್ಬಬ್ಬಬ್ಬ, ಒಂದ್ ಐದು ನಿಮಿಷ ಬಿಡು ಸಿಕ್ಕಿದ್ರೆ ಸಾಕು, ಅಪ್ಪ ಅಜ್ಜಿ ಜೊತೆ ನಿಂತ್ಕೊಂಡು ಮೀಟಿಂಗ್ ಹೊಡ್ಕೊಂಡು ಮೀಟಿಂಗ್ ಹೊಡ್ಕೊಂಡು ನಿಂತ್ಕೊತಾಳೆ. ಇಲ್ಲ ಅಮ್ಮ, ನಾನು ಇವಾಗ ಹೊರಟೆ ಅಮ್ಮ, ಕ್ಲೀನ್ ಮಾಡ್ತೀನಿ ನಾನು. ಮಮ್ಮಿ ಬನ್ನಿ, ನನಗೆ ತುಂಬಾ ಹೊಟ್ಟೆ ಹಸಿತಾ ಇದೆ. ಚಪಾತಿ ಮತ್ತೆ ಬೆಣ್ಣೆ ಹಾಕೊಡಿ ಬನ್ನಿ ಮಮ್ಮಿ, ನೀವು ಚೆನ್ನಾಗಿ ಮಾಡ್ಕೊಡ್ತೀರಾ ಬನ್ನಿ. ಹ್ಞೂ ನಡಿಯ ಪುಟ್ಟಿ, ಬೆಣ್ಣೆ ಹೌದಲ್ವಾ? ನಿನ್ನೆ ಬೆಣ್ಣೆ ಕಿಡ್ದಿಟ್ಟಿದ್ದೆ, ಆ ಮೂದೇವಿ ತಗೊಂಡ್ಬಿಡ್ತಾಳೆ ಅಂದ್ಬಿಟ್ಟು ಮೇಲ್ಗಡೆ ಮಡ್ಕೆನಾಗಿಟ್ಟಿದ್ದೀನಿ. ನಡಿ, ಚಪಾತಿ ಮಾಡ್ಬಿಟ್ಟು ಜಾಸ್ತಿ ಬೆಣ್ಣೆ ಹಾಕೊಡ್ತೀನಿ ನಿನಗೆ, ಹೊಟ್ಟೆ ತುಂಬಾ ಊಟ ಮಾಡಿ ಮನೆ ಕಳುವಂತೆ ನಡಿಯವ. ಲೋ ಅಪ್ಪಣ್ಣ, ನಮ್ಮ ಪ್ರಿಯನ್ ನೋಡಕ್ ಆಗ್ತಿಲ್ಲ ಕಣೋ ಮಗಿನ. ಆ ಮಗಿಗೆ ಮದುವೆ ಮಾಡ್ದೆ ಹಂಗೆ ಬಿಟ್ಬಿಟ್ಟಿಯ ಕಣಪ್ಪ. ಪಾಪ ಹೆಣ್ಮಗ, ಇವಳ ಕೈಯಲ್ಲಿ ಸಿಕ್ಕಾಕೊಂಡ್ಬಿಟ್ರೆ ಕೊನೆವರೆಗೂ ಜೀವನ ಹಿಂಡ್ಕೊಂಡ್ಬಿಡ್ತಾಳೆ.
ಅಮ್ಮ, ನನ್ನ ಹೆಂಡತಿ ಒಂದೊಳ್ಳೆ ತಾಯಿ ಆಗಕ್ಕಾಗ್ಲಿಲ್ಲ ಅಮ್ಮ. ನಮ್ಮ ಪ್ರಿಯನ ಯಾವ್ದಾದ್ರು ಅನಾಥಾಶ್ರಮಕ್ಕೋ ಇಲ್ಲ ಪೊಲೀಸ್ ಸ್ಟೇಷನ್ವರೆಗೂ ಒಪ್ಸಿದ್ರೆ ಚಂದಾಗಿತ್ತೇನೋ ಅಂತ ಅನಿಸ್ತೈತೆ. ಇಲ್ಲಿಗೆ ಬಂದು ಪಾಪ ನನ್ನ ಮಗಳು ನರ್ಕ ನೋಡ್ತೈತಲ್ಲಮ್ಮ.
ಹ್ಞೂ ಅಪ್ಪಣ್ಣ, ನಿನಗೂ ಮದುವೆ ಆಗಿ ಐದು ವರ್ಷ ಆದ್ರೂ ಇನ್ನೂ ಮಕ್ಕಳಾಗಿಲ್ವಲ್ಲ ಅಂತ ಅಂದ್ಬಿಟ್ಟು ಹೆಂಗೋ ನಮ್ಮ ಪ್ರಿಯ ಸಿಕ್ಕಿದ್ಲಲ್ಲ ಆ ಟೈಮ್ಗೆ ಅಂದ್ಬಿಟ್ಟು ಕರ್ಕ ಬಂದ್ಬಿಟ್ಟೆ ಕಣೋ. ನಮ್ಮ ಪ್ರಿಯ ಮನೆ ಕಾಲಿಟ್ಟು ಒಂದ್ ಎರಡು ತಿಂಗಳಿಗೇನೆ ನಿನ್ನ ಹೆಂಡತಿ ಬಸ್ರಿ ಆದ್ಲು ಅಂತ ಚಿಂದಂತ ಕಾಲ್ಗುಣ ಕಣೋ ಪ್ರಿಯಂದು. ನಿನ್ನ ಹೆಂಡತಿ ಅದನ್ನ ಅರ್ಥ ಮಾಡ್ಕೊಂಡಿಲ್ಲ.
ನಮ್ಮ ಪ್ರಿಯ ಯಾರ ಮನೆ ಸೇರಿದ್ದೋ, ಅವ್ರ ಅಪ್ಪ ಅವ್ವ ಅವರೋ ಇಲ್ವೋ, ಅದು ಏನು ಮಾಡ್ತಾವ್ರೋ ನನಗೊಂದು ತಿಳಿವಲ್ದು. ಹೆಂಗೋ ಆ ಹುಡುಗಿ ಹಣೆ ಬದಲು ಇನ್ನೂ ಏನೇನಾಯ್ತು ಕಣಪ್ಪ. ನೀನು ಮಾತ್ರ ನಿನ್ನ ಪ್ರಯತ್ನ ಬಿಟ್ಬೇಡ ಕಣಪ್ಪ. ಯಾವ್ದನ ಗಂಡಿದ್ರೆ ನೋಡೋ.
ಹ್ಞೂನಮ್ಮ, ನೋಡ್ತೀನಿ.
ಆಮೇಲೆ ಏನಾಯ್ತು ಪ್ರಿಯಾ? ನಿನ್ನ ಜೀವನದಲ್ಲಿ ಇಷ್ಟು ದೊಡ್ಡ ನೋವಿದೆ ಅಂತ ನನಗೆ ಗೊತ್ತಿರ್ಲಿಲ್ಲ ಪ್ರಿಯಾ. ನನ್ನ ದಯವಿಟ್ಟು ಕ್ಷಮಿಸು. ಎಲ್ಲ ನನ್ನ ಹಣೆ ಬರ ಅಕ್ಕ. ನನ್ನ ಜೀವನದಲ್ಲಿ ಹೀಗೆಲ್ಲ ಆಗುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ. ಚೀಚಿ, ದೇವ್ರು ಯಾಕೆ ಈ ರೀತಿ ಮಾಡ್ತಾನೋ, ಇಷ್ಟೊಂದು ಕಷ್ಟನ ಕೊಡೋದು. ಆಮೇಲೆ ಏನಾಯ್ತು ಪ್ರಿಯಾ? ನಿಮ್ಮಪ್ಪ ಏನು ಮಾಡಿದ್ರು? ನಿಮ್ಮಜ್ಜಿ ಅಲ್ಲ, ಅವ್ರೇನು ಹೇಳಿದ್ರು? ನಿಮ್ಮ ತಂಗಿ ಮದುವೆ ಆಯ್ತಾ? ಲಕ್ಷ್ಮಿ ಎಲ್ಲಿದ್ಯಮ್ಮ? ಅಯ್ಯೋ, ಅತ್ತೆಯವ್ರು ಬೇರೆ ಬರ್ತಾ ಇದಾರಲ್ಲ. ಪ್ರಿಯಾ, ಇದ್ರ ಬಗ್ಗೆ ನಾವು ಆಮೇಲೆ ಮಾತಾಡೋಣ. ಆಮೇಲೆ ನನಗೆ ಹೇಳಬೇಕು ನೀನು ಇನ್ನು ಏನಾಯ್ತು ಮುಂದೆ ಅಂತ. ಅತ್ತೆಯವ್ರು ಬರ್ತಾ ಇದ್ದಾರೆ, ಅವ್ರ ಮುಂದೆ ಎಲ್ಲ ಈ ರೀತಿ ಮಾತಾಡೋದು ಬೇಡ, ಆಯ್ತಾ? ಸರಿ ಅಕ್ಕ, ಆಯಿತು. ಪ್ರಿಯಾ, ನನ್ನ ಕ್ಷಮಿಸ್ತೀಯ ತಾನೆ? ಅವಾಗಲೇ ನಿನ್ನ ಹತ್ರ ತುಂಬ ಕೆಟ್ಟದಾಗಿ ನಡ್ಕೊಂಡ್ಬಿಟ್ಟೆ, ಕೋಪದಲ್ಲಿ ನಿನ್ನ ಬೈದ್ಬಿಟ್ಟೆ ನಾನು. ಇಲ್ಲ ಬಿಡಿ ಅಕ್ಕ, ನಿಮ್ಮ ಜಾಗದಲ್ಲಿ ಬೇರೆ ಯಾರಿದ್ದಿದ್ರು ಇನ್ನೂ ಕೆಟ್ಟದಾಗಿ ನಡ್ಕೊಂಡಿರೋರು. ಆದರೆ ನೀವು ನನ್ನನ್ನು ಬರೀ ಬೈದಿದ್ದೀರಾ ಅಷ್ಟೆ. ಸರಿ ಪ್ರಿಯಾ, ಅಡುಗೆ ಮನೇಲಿ ಸ್ವಲ್ಪ ಕೆಲಸ ಇದೆ ನನಗೆ, ಹೋಗಿ ಕುಂಬಳಕಾಯಿ ಪಲ್ಯ ಮಾಡ್ತೀನಿ. ನೀನು ಸ್ವಲ್ಪ ಹೊತ್ತು ಮಲ್ಕೊಳಂಗಿದ್ರೆ ಮಲ್ಕೋ. ಸರಿ ಅಕ್ಕ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾವು ಮಾಡ್ತಿರೋಂಥ ಸ್ಟೋರಿ ನಿಮ್ಮೆಲ್ಲರಿಗೂ ಇಷ್ಟ ಆಗ್ತಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗ್ತಿದ್ರೆ ಲೈಕು, ಶೇರು, ಕಮೆಂಟು ಮಾಡೋದನ್ನ ಮರಿಬೇಡಿ. ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಮತ್ತು ನಾವೊಂದು ಸೀರಿಯಲ್ ರೂಪದಲ್ಲಿ ಸ್ಟೋರಿ ಮಾಡಿಬಿಟ್ಟು ಹಾಕ್ತಾ ಇದ್ದೀವಿ. ದಯವಿಟ್ಟು ಹಳೆ ವೀಡಿಯೋಸ್ನೆಲ್ಲ ನೋಡ್ಕೊಂಡು ಬನ್ನಿ. ನೋಡ್ಕೊಂಡು ಬರೋದ್ರಿಂದ ನಮ್ಮ ಹಳೆ ಸ್ಟೋರಿ ಏನಿದೆ ಹೊಸ್ದಾಗಿ ನೋಡ್ತಿರೋರು ಅವ್ರಿಗೆಲ್ಲರಿಗೂ ಅರ್ಥ ಆಗುತ್ತೆ. ಮತ್ತು ನಾವು ಹಾಕುವಂಥ ವೀಡಿಯೋಸ್ನ ತಪ್ಪದೆ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮಲ್ಲೆಲ್ಲ ಶೇರ್ ಮಾಡಿ. ಇದರಿಂದ ತುಂಬ ಜನಕ್ಕೆ ನಮ್ಮ ವೀಡಿಯೋಸ್ ತಲುಪುತ್ತೆ. ಮತ್ತು ನಾವು ಆದಷ್ಟು ಬೇಗ ಹತ್ತು ಸಾವಿರ ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡ್ಕೊಳ್ಳೋಣ. ಪ್ಲೀಸ್ ನಿಮ್ಮ ಸಪೋರ್ಟು ನನಗೆ ಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ. ಎಲ್ಲರೂ ಸಪೋರ್ಟ್ ಮಾಡ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಮತ್ತು ನಮ್ಮ ಇನ್ನೊಂದು ಚಾನಲಲ್ಲಿ ನಾನು ವೀಡಿಯೋಸ್ನ ಹಾಕ್ತಾ ಇದ್ದೀನಿ. ಯಾರ್ಯಾರು ನೋಡ್ತಿಲ್ಲ ದಯವಿಟ್ಟು ನೋಡಿ. ಆ ಚಾನಲ್ ಹೆಸರು ಬಂದ್ಬಿಟ್ಟು M S N cartoon Kannada channel ಅಂತ, M S N cartoon Kannada channel ಅಂತ. ಅದರಲ್ಲೂ ಕೂಡ ಒಂದು ಸ್ಟೋರಿನ ಹಾಕ್ತಾ ಇದ್ದೀನಿ ಸೀರಿಯಲ್ ರೂಪದ್ದು. ಅದು ತುಂಬ ಚೆನ್ನಾಗಿದೆ ನೋಡಿ. ಮುಂದಿನ ವಿಡಿಯೋದಲ್ಲಿ ನಮ್ಮ ಈ ಸ್ಟೋರಿ ಕಂಟಿನ್ಯೂ ಆಗುತ್ತೆ, ತಪ್ಪದೆ ನೋಡ್ತೀರಿ ಅಂತ ಹೇಳ್ತಾ ನಿಮ್ಮ ಲಕ್ಷ್ಮಿ ಕಡೆಯಿಂದ ಬಾಯ್.